ಸಾಯದೆ ಉಳಿದ ಆ ಹುಲಿರಾಯನು ಇಂದು ಅಲ್ಲಿರುವ, ಹಳದಿಯ ಕಣ್ಣಿನ ಆ ಮೃಗರಾಯನು ಹಲ್ಲನ್ನು ಮಸೆದಿರುವ, ಸೇಡಲಿ ಕಾಯುತ್ತ ಕುಳಿತಿರುವ.
ಇವತ್ತಿಂದ ನಾನು ಪಿನಾಕಿ the Phantom ಚಾನಲ್ನಲ್ಲಿ man eater tiger ಬಗ್ಗೆ ತಿಳಿಸ್ಕೊಡ್ತೇನೆ. ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿನಾಕಿ the Phantom ನಾನು ಬರೆದಿರೋ wildlife book. ಅಂದರೆ ಬಹುತೇಕ ಇಲ್ಲಿರೋ ಸ್ಟೋರೀಸ್ ಎಲ್ಲ man eater tigers. ಏನು ನಮ್ಮ ಕಬಿನಿಯಲ್ಲಾಗಲಿ ಬಂಡೀಪುರದಲ್ಲಾಗಲಿ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಿ, ಇಬ್ಬರ ಮೇಲೆ ಮೂರು ಜನದ ಮೇಲೆ ಅಟ್ಯಾಕ್ ಮಾಡಿ ತಿಂದಿರುವಂತಹ ಹುಲಿಗಳನ್ನ ನಮ್ಮ forest ಡಿಪಾರ್ಟ್ಮೆಂಟ್ ಕ್ಯಾಪ್ಚರ್ ಮಾಡಿದಾರಲ್ಲ, ನಾನು ಖುದ್ದು ಪಾರ್ಟಿಸಿಪೇಟ್ ಮಾಡಿ ಆ್ಯಸ್ ಎ ಜರ್ನಲಿಸ್ಟಾಗಿ ನಾನು ನೋಡಿದ್ದು ಈ ಬುಕ್ ಬರೆದಿದ್ದೀನಿ. ಭಾಳ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ನಿಮ್ಗೆ thanks ಹೇಳ್ತೇನೆ. ಮೊಟ್ಟ ಮೊದಲನೇ ಬಾರಿಗೆ ಮುತ್ತು ಕೊಟ್ಟರು ನಲುಗುವ ಕೆನ್ನೆಯ ಸೀಳಿ ತಿಂತಲ್ಲ ಹುಲಿ, ಇದು ನಮ್ಮ ನಾಗರಹೊಳೆ ವಿಭಾಗದ ಮೇಟಿಕುಪ್ಪೆ ರೇಂಜಲ್ಲಿ ನಡೆದಿರುವಂತಹ ದುರ್ಘಟನೆ. ಇವತ್ತು ಈ ಎಪಿಸೋಡಿಂದ man eater ಟೈಗರ್ನ ಶುರು ಮಾಡ್ತಾ ಇದ್ದೀನಿ ಗೆಳೆಯರೆ. ಬನ್ನಿ, ಆ ಹುಲಿಯ ಬಾಲಕ ಚರಣ್ ನಾಯಕ 7 ವರ್ಷದ ಮಗುನ ತಿಂತಲ್ಲ, ಆ ಪ್ಲೇಸಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ನಮಸ್ಕಾರ ಗೆಳೆಯರೆ, ನನ್ನ ಪಿನಾಕಿ the Phantom ಮೊದಲ ಸ್ಟೋರಿ ಮುತ್ತು ಕೊಟ್ಟರು ನಲುಗುವ ಕೆನ್ನೆಯನ್ನು ಸೀಳಿ ತಿಂದಿತ್ತಲ್ಲ ವ್ಯಾಘ್ರ. ಆ ಸ್ಟೋರಿ ಶುರುವಾಗೋದು ನಾನು ಏನು ನಿಂತಿದ್ದೀನಿ ಈ ಪ್ಲೇಸು ಇಲ್ಲೇ. ಅನ್ಫಾರ್ಚುನೇಟ್ಲಿ ಅವತ್ತು 7 ವರ್ಷದ ಚರಣ್ ನಾಯಕ ಹೋಮ್ವರ್ಕ್ ಮಾಡಿರೋದಿಲ್ಲ. ಸಹಜವಾಗಿ ಮಕ್ಕಳಿಗೆ ಅದೊಂದು ಭಯ ಇರುತ್ತೆ, ಟೀಚರ್ ಬೈತಾರೆ, ಎಲ್ಲ ಸ್ಟೂಡೆಂಟ್ಗಳು ಕ್ಲಾಸ್ಮೇಟ್ಗಳು ಎದುರುಗಡೆ ಬೈತಾರೆ ಅನ್ನೋ ಕಾರಣಕ್ಕೆ ತಂದೆಗೆ ಹೇಳ್ತಾನೆ ಚರಣ್ ನಾಯಕ. ಆ ಮುದ್ದಾದ ಮಗು ತಂದೆಗೆ ಹೇಳುತ್ತೆ, ನಾನು ಹೋಮ್ವರ್ಕ್ ಮಾಡಿಲ್ಲ, ನಾನು ನಿಮ್ಮ ಜೊತೆ ಬರ್ತೀನಿ, ನಾಳೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಕೃಷ್ಣ ನಾಯಕರು ತನ್ನ 7 ವರ್ಷದ ಆ ಮುದ್ದು ಕಂದಮ್ಮನ್ನ ಆ ಜಮೀನಲ್ಲಿ ಮೆಣಸಿನ್ಕಾಯಿ ಕೀಳ್ತಾ ಇರ್ತಾರೆ. ಆಗ ನೀನು ಇಲ್ಲಿ ಕೂತ್ಕೊ ಅಂತ ಹೇಳ್ಬಿಟ್ಟಿದ್ದು ಈ ಮರ ಏನು ಕಾಣ್ತಾ ಇದೆ ನಿಮಗೆ, ಈ ಮರದ ಬುಡದಲ್ಲಿ ಕೂಡಿಸ್ತಾರೆ. ನೀನು ಹೊಲದ ಹತ್ರ ಬರೋದು ಬೇಡ, ನೀವು ಇಲ್ಲೇ ಕೂತ್ಕೊ ಅಂತ ಹೇಳ್ಬಿಟ್ಟಿದ್ದೇನೆ. ಚರಣ್ ನಾಯಕನ
ತೋಟದಲ್ಲಿದ್ದೆ ಸರ್ ನಾನು, ಮೆಣಸಿನ್ಕಾಯಿ ಕುಯ್ತಾ ತೋಟದಲ್ಲಿದ್ದೆ ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಅತ್ತೆ, ನಮ್ಮ ಊರಲ್ಲಿದ್ದು ತೋಟದಲ್ಲಿ. ಅದು ಕುಯ್ತಾ ಇದ್ದಾಗ ಏನಾಯಿತು, ಒಂದು ಮೂಟೆ ತಗೊಬಂದು ಮಡಗ್ಬಿಟ್ಟು ಇನ್ನೊಂದು ಮೂಟೆ ಎತ್ಕೊಬರೋಣ ಅಂದ್ಬಿಟ್ಟು ಸ್ವಲ್ಪ ಬ್ಯಾಲೆನ್ಸ್ ಇತ್ತು ಕುಯ್ಯೋದು. ಅದು ನೀವು ಕೂದ್ಬಿಡಿ, ನಾನು ಮೂಟೆ ತಗೊಂಡೋಗಿ ಮಡ್ಬಿಟ್ಟು ಬರ್ತೀನಿ, ಮಗು ಇಲ್ಲಿದ್ದಾನೆ ಅಂದ್ಬಿಟ್ಟು ಆ ಮೂಟೆನೂ ತಗೊಬಂದು ಮಡಗ್ಬಿಟ್ಟು ಮತ್ತೆ ತೋಟಕ್ಕೆ ಹೋಗೋಷ್ಟರಲ್ಲಿ ಅಪ್ಪ ಅಪ್ಪ ಅಂತ ಕೂಕೋಬಿಟ್ಟ. ನಾನು ಏನು ಕೂಕೋಬಿಟ್ಟ ಅನ್ನಲ್ಲ ಅಂತ ಇಲ್ಲೊಂದು ಕ್ಯಾರ್ ಯಾವುದೋ ಒಂದು ಸಮಸ್ಯೆ ಇತ್ತು, ಆ ಕ್ಯಾರವು ಅದು ಸಣ್ಣ ಮಕ್ಳು ಕಂಡ್ರೆ ಸ್ವಲ್ಪ ಆಟ ಆಡಿಸ್ತಿತ್ತು ಅದು.
ಕೆರೆ ಅವು. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಹಾವೇ ಇರ್ಬೋದೇನೋ ಅಂದ್ಬಿಟ್ಟು ಅಲ್ಲಿಂದ ಸಡನ್ನಾಗಿ ಓಡ್ ಬಂದೆ ಸರ್. ಸಡನ್ನಾಗಿ ಓಡ್ ಬರೋಷ್ಟರಲ್ಲಿ ಚರಣ್ ಇಲ್ಲಿದ್ದವನು ಎಲ್ಲಿ ಹೋದ ಅಂದ್ಬಿಟ್ಟು ಪಕ್ಕದಲ್ಲಿ ಹುಲ್ಲು ಕೊಯ್ತಾ ಇದ್ದ ಬನ್ನಿ ಇರು ಅಂದ್ಬಿಟ್ಟು ನಮ್ಮ ಸ್ನೇಹಿತ, ಅವನಿಗೂ ಫೋನ್ ಮಾಡಿ ಕೇಳಿದೆ, ಬಂದಿಲ್ಲ, ಊರಿಗೆ ಬಂದಿಲ್ಲ. ಪರಮೇಶ್ ಅಂತ ಅವನಿಗೂ ಕೇಳಿದೆ, ನಿನ್ನ ತೋಟದಾಗ ನೀರು ಹೊಡಿತಿದ್ದಲ್ಲ, ಅಲ್ಲಿಗೆ ಏನಾದ್ರು ಕರ್ಕೊಂಡೋಗಿದೇನೋ ಅಂತ. ಇಲ್ಲ ಅಣ್ಣ ಬರ್ಲಿಲ್ಲ, ನೀನೇ ಬೇಡ ಅಂದಿಲ್ಲ ಅಣ್ಣ. ಅವಾಗ ಇಲ್ಲೆಲ್ಲ ಅವನು ಓಡ್ ಬಂದ, ಸಡನ್ನಾಗಿ ಓಡ್ ಬಂದ, ನಾವೆಲ್ಲ ಹುಡುಕ್ತಾ ಹುಡುಕ್ದಾಗ ಬ್ಲಡ್ ಸಿಕ್ಕಿದ್ದು.
ಅಲ್ಲಿ ಆ ಮರ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅಲ್ಲಿ ಚರಣ್ ನಾಯಕ ಕೂತಿರ್ತಾನೆ. ಸೊ ಮಗು ಕಾಣಲ್ಲ. ಸ್ವಲ್ಪ ದೂರ ಒಂದು 4 ಹೆಜ್ಜೆ ಸುತ್ತಮುತ್ತ ನೋಡಿದಾಗ ನಿಮಗೆ ಅಲ್ಲಿ ರಕ್ತದ ಕಲೆಗಳು ಕಾಣುತ್ತೆ, ರಕ್ತ ಬಿದ್ದಿರುತ್ತೆ. ಕೃಷ್ಣ ನಾಯಕರು ಮತ್ತು ಅವರ ಪತ್ನಿ ಮಹಾದೇವರು ಗಾಬರಿ, ತುಂಬ ಗಾಬರಿ ಆಗ್ತಾರೆ. ರಕ್ತ ಬಿದ್ದಿರುತ್ತೆ, ನೋಡೋಣ ಸುತ್ತಮುತ್ತ ಅಂತ ಅಂದ್ಬಿಟ್ಟಿದ್ದೇನೆ. ಅವರು ಮತ್ತು ಅವರ ಮಹಾದೇವಿಯವರ ತಾಯಿಯವರು 3 ಜನ ಓಡ್ ಬರ್ತಾರೆ, ಹೊಲದಲ್ಲೇ ಓಡ್ ಬರ್ತಾರೆ. ಆ ರಕ್ತದ ಕಲೆ ಹಿಂಬಾಲಿಸ್ಕೊಂಡು ಬರ್ತಾರೆ. ಬರ್ತಾ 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 ರಕ್ತದ ಕಲೆ ಜಾಸ್ತಿನೇ ಸಿಗುತ್ತೆ ಇಲ್ಲಿ. ಸೊ ಇಲ್ಲಿ ಬರ್ತಾರೆ. ಇಲ್ಲೇನು ಸ್ಪಾಟ್ ನೀವು ನೋಡ್ತಾ ಇದ್ದೀರಿ, ಕೃಷ್ಣ ನಾಯಕರೇ ನಿಂತಿದ್ದಾರೆ, ಚರಣ್ ನಾಯಕ್ ಅವ್ರ ತಂದೆ. ಇಲ್ಲಿ ಹುಲಿ ಇಲ್ಲಿ ಅದನ್ನ ಚರಣ್ ನಾಯಕನ ಇಲ್ಲಿ ಹಿಡ್ಕೊಂಡು ಇಲ್ಲಿ ಕೂತಿರುತ್ತೆ. ಮತ್ತೆ ಭಾಗಶಃ ಮುಖ ಮತ್ತೆ ಅದರ ಬೆನ್ನಿನ ಕೆಳಗಡೆ ಭಾಗನ ತಿಂದಿರುತ್ತೆ. ಸೆಪ್ಟೆಂಬರ್ 4ರಂದು ಈ ದುರ್ಘಟನೆ ಆಗುತ್ತೆ. ಅದ್ರ ಮಾರನೇ ದಿನ ಎಸ್ ಡಿ ಕೋಟೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಂತ್ಯ ಸಂಸ್ಕಾರದ್ದು ಒಂದು ಪೋಸ್ಟ್ಮಾರ್ಟಮ್ ಆಗುತ್ತೆ, ವಿಧಿವಿಧಾನಗಳಾಗ್ತವೆ. ಸೊ ಅವತ್ತರಿಂದನೇ ಕೂಮಿಂಗ್ ಶುರುವಾಗುತ್ತೆ. ಆ ಮ್ಯಾನಿಟರ್ ಟೈಗರ್ನ ಹಿಡಿಬೇಕು ಅಂತೇಳಿ ಅರಣ್ಯ ಇಲಾಖೆ ಸಂಕಲ್ಪ ತೊಡುತ್ತೆ. ಆಗ ಬಂದು ಇಳಿಯೋದೇ ಅರಣ್ಯ ಇಲಾಖೆಯ ಜನಪ್ರಿಯ ಪಶುವೈದ್ಯರಾದ ಡಾಕ್ಟರ್ ರಮೇಶ್.
ಮ್ಯಾನಿಟರ್ ಟೈಗರ್ಸ್ಗಳು ಬೋರೊಳಗೆ ಬೀಳೋದಿಲ್ಲ ಸಾಮಾನ್ಯವಾಗಿ, ಚಿರತೆಗಳು ಬಿದ್ದುಬಿಡ್ತವೆ. ಹುಲಿಗಳು ಆ ರೀತಿ ಬೀಳಲ್ಲ, ಅದನ್ನು ಟ್ರ್ಯಾಂಕ್ಲೈಸ್ ಮಾಡಿನೇ ಅದನ್ನು ಕ್ಯಾಪ್ಚರ್ ಮಾಡಬೇಕು. ಸೊ ಈ ಹುಲಿ ಕೂಡ, ಈ ಚರಣ್ ನಾಯಕನ ತಿಂತಲ್ಲ ಹುಲಿ ಕೂಡ ಸುಮಾರು ಒಂದು 21 ದಿನ ಆಟ ಆಡಿಸ್ಬಿಡ್ತು ಡಿಪಾರ್ಟ್ಮೆಂಟ್. ಬರುತ್ತು, ಅಲ್ಲಿ ಬಂತು ಇಲ್ಲಿ ಬಂತು, ಕ್ಯಾಮ್ರಾ ಕ್ಯಾಪ್ಚರಿಂಗಲ್ಲಿ ಸಿಗ್ತಾ ಇತ್ತು. ಬಟ್ ಫಿಸಿಕಲಿ ಡಾಟ್ ಮಾಡೋದಕ್ಕೆ ಅವಕಾಶಗಳು ಆಗ್ತಾ ಇರಲಿಲ್ಲ. ನಮ್ಮ forest ಡಿಪಾರ್ಟ್ಮೆಂಟ್ ಡಾಕ್ಟ್ರು, ಸೊ ಇವರು ಬಹಳಷ್ಟು ಹುಲಿ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದಾರೆ. ಆಲ್ಮೋಸ್ಟ್ ಎಲ್ಲದರಲ್ಲೂ ಸಕ್ಸಸ್ ಆಗಿದ್ದಾರೆ. ಆನೆಗಳ ಕಾರ್ಯಾಚರಣೆ ಮಾಡಿದ್ದಾರೆ, ಅದರಲ್ಲೂ ಕೂಡ ಸಕ್ಸಸ್ ಆಗಿದ್ದಾರೆ. ಒಂದು ಹೆಮ್ಮೆ ಅಂತಂದರೆ ರಮೇಶ್ ನನ್ನ ಆತ್ಮೀಯ ಸ್ನೇಹಿತರು ಕೂಡ, ಹಾಗೂ ನನ್ನ ಮಂಡ್ಯದವರು ಅನ್ನೋದು ಇನ್ನೊಂದು ಹೆಮ್ಮೆ. ಸೊ ಯಾವಾಗ ಆ ಮೇಟಿಕುಪ್ಪೆ ಕಾಡಿಗೆ ಬಂದು ಇಳಿತಾರೆ, ಅದು ರಣರೋಚಕ. ಆ ಹುಲಿನ ಯಾವ ರೀತಿ ಕ್ಯಾಪ್ಚರ್ ಮಾಡಿದ್ರು, ಅದು ಯಾವ ರೀತಿ ಒಂದು 21 ದಿನ ಆಟ ಆಡಿಸ್ತು, ಅದೆಲ್ಲ ಆ ಸ್ಟೋರಿನ ಈಗ ನೋಡಿ.
ಬೇಗ ಮಾಡಿಸು, ಏನಿಲ್ಲ ಮಲ್ಕೊಬಿಟ್ಟೈತೆ. ಮಾಡ್ಸ ರಂಜನ್, ಫುಲ್ ಆರಾಮಾಗಿ ಮಲ್ಗೈತೆ, ಫುಲ್ ಮಲ್ಗಿದೆ, ಬೇಗ ಬರಬೇಕು.
ಲೇ ಲೇ ಲೇ
ಹ್ಮ್ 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 ಇದೆ ಇದನ್ನೇ ಇರೋ, ಒಂದು ಸ್ವಲ್ಪ ಮುಂದೆ ಹೋಗು, ಹೇಳ್ತೀನಿ.
ಇದೇ ವಿಲೇಸ ಲೇ
ಮುಂದೆ ಹೋಗಲ್ಲಿ ಬಟ್ಟೆ ಹಾಕ್ಬೇಕು, ಹುಡುಗರು ಬಂದ್ಬಿಟ್ರೆ ಕಷ್ಟ.
ಓಯ್ ಅರ ಇಲ್ಲ ಸರ್.
ಇಲ್ಲ ಅಲ್ಲ, ಏನು ಅಳ್ಳಾಡ್ತಿಲ್ಲ ಅಲ್ವಾ?
ಅರ ಅರ ಇಲ್ಲ ಸರ್.
ಏನಿಲ್ಲ ಬಿಡು. ಇರು ಇರು, ನೀ ಆನೆ ಅಲ್ಲಿಗೆ ನಿಲ್ಸ್ಕೊ, ಮುಂದೆ ಹೋಗಿ, ಅಲ್ಲಿಗೆ ಹೋಗಿ ಆನೆ.
ಮತ್ತೆ ಅಮ್ಮ ಹೈ
ನಡಿ ನಡಿ ನಡಿ. ಹಾಂ, ಇಷ್ಟಿರು ಇಷ್ಟಿರು, ಇರು ಇರು ಇರು, ಒಂದು ನಿಮಿಷ ಇರು.
ಹಾಂ ಬಾ. ಅರ ಅರ
ಚಂದ್ರ, ಈ ಬ್ಯಾಟ್ರಿ ಇಟ್ಕೊ ಬೈಲಿ, ಇಟ್ಕೊ, ಅಲ್ಲ ಮಾಡಿ.
ಅರ
ಹತ್ರ ಹೋಗ್ಬಿಡಿ, ಹತ್ರ ಹೋಗ್ಬಿಡಿ ಯಾರೂ. ಒಂದು ನಿಮಿಷ ಇರ್ರಿ, ಈ ಬ್ಯಾಟ್ರಿ ಇಟ್ಕೊಳ್ಳಿ ಚಂದ್ರ ನೀನು.
ಹೊಯ್ ಅರ ಏಯ್ ಅರ್ಜೆಂಟ್ ಮಾಡಬೇಡ.
ಇರು ಇರು ಇರೋ, ಯಾರು ಅರ್ಜೆಂಟ್ ಮಾಡ್ಬಿಡಿ, ನಾಲ್ಕು ಜನ ಅಷ್ಟೇ ಬನ್ನಿ. ಅಲ್ಲ
ಅರ ಅಲ್ಲ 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 ಅರ ಅರ ಅರ
ರಂಜನ್, ಬಟ್ಟೆ ಬಟ್ಟೆ ಕೊಡು, ಬಟ್ಟೆ ಕೊಡು, ಬೇಗ ಬಟ್ಟೆ
ಮತ್ತಗ ಅರ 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 ಮತ್ತಗ ಹೊಯ್
ಇರೋ ಇರೋ,
ಅರ ಅರ ಮತ್ತಗ ಮತ್ ಮತ್ತಗ ಅರ ಅರ ಅರ
ಚೂರು ಮುಂದೆ ಬಿಡು. ಇದು ನೆಟ್ ನೆಟ್ ಕೊಡಿ. ಇರ್ರಿ ಇರ್ರಿ, ಏನು ಎದ್ರಿ ಬಿಡಿ.
ಅರ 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 ಹಾಂ ಲೇ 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 ಲೇ
ಇದಾಕ್ರೋ ಸ್ಟ್ರೆಚರ್ ಸ್ಟ್ರೆಚರ್.
ಅರ ಛೇ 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 ಛೇ
ಆಗಲ್ಲ ಹಿಡಿಯಕ ಕತ್ತಿ ಎಲ್ಲ ನಿಡ್ಕೊಂಡು.
ಬಸ್ ಎಲ್ಲಿದೆ? ಹೊಯ್ ಅರ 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 ಎಲ್ಲ ಒಂದು ಕಡೆಯಿಂದ ಒಂದು ಸೈಡಿಂದ ಹತ್ತಿರ ನಿಧಾನಾಗಿ, ನೀವೇ ಗಾಬರಿ ಆಗ್ತಾ ಇದ್ರಲ್ಲ.
ಛೇ
ನೀಟಾಗಿ ಹಾಕೊಳ್ರ.
ಲಾಯ್ ಛೇ ಆಗೋಯ್ತಾನು.
ದಾರಿ ಬಿಟ್ಟು ಓಡ್ರ.
ಮುಂದೆ ನಡ್ರಿ. ಇದು ಹಾಂ. ಏ ದಾರಿ ತೋರ್ಸಿ.
ದಾರಿ ದಾರಿ ತೋರಿಸಿ ಅವ್ರಗ.
ಏಯ್
ಇದ್ಲು ಬಿಡು ಬಾಜುನು, ಇದ್ಲು ಬಿಡು ಬಾವ.
ಹ್ಞೂ ಇದೆಲ್ಲ ಇತ್ತ ಮುಳ್ಳು ಹೋಗಲ್ಲ.
ಕಾಣಿ ಬಾವ, ಇದು ಇದು ಬಿಡು, ಇದ್ಲು.
ಹ್ಞೂ ಛೇ ಈಗ ಅದಕ್ಕೆ ಬಿಡ್ತೀನಿ. ಕೆಲಸ ಹಾಳಾದೊಂದು ಮಾಡೋದು ಇನ್ನೊಂದು ಮಾಡಲ್ಲ ಗಾಣೆಗ. ನಾಟಕ ಜಾಸ್ತಿ ಆಗ್ತೀನಿ ನಾಟಕ ಇದು ಬರ್ತಾಕಿನ. ಹಾಂ ಬರ್ತಾ ಇದ್ದೀನಿ ಸರ್, ಹಿಂದೆನೇ ಬರ್ತಾ ಇದ್ದೀನಿ. ಟಾರ್ಚ್ ಚಪ್ಪಾಲ ಗಿಪ್ಪಾಲ
ಸೈಡ್ ಸೈಡ್, ಬೇಗ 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 ಬೇಗ. ಬೋನು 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 ಬೋನ್ ಬರ್ಲೆ ಬೋನು.
ಅವ್ರಿಗೆ ಅದೆಲ್ಲ ಗೊತ್ತಿಲ್ಲ ಸರ್.
ಇಲ್ಲೇ ಬತ್ತಸ.
ಅಲ್ಲಿಗೆ ಅಲ್ಲಿಗೆ ಹೋಗ್ಬಿಡಿ ಬಿಡಿ ಸರ್. ಹಾಂ ಅವ್ರು.
ಈ ಹುಲಿನ 23 ದಿನಗಳ ನಂತರ ಅರವಳಿಕೆ ನೀಡಿ ಈ ಹುಲಿನ ಕ್ಯಾಪ್ಚರ್ ಮಾಡ್ತಾರೆ. ಅದ್ರ ಬೆಳಿಗ್ಗೆ, ಅದ್ರ ಮಾರನೇ ದಿನ, ಇವತ್ತು ರಾತ್ರಿ ಏನು ಹಿಡಿತಾರೆ, ಅದ್ರ ಮಾರನೇ ದಿನ ನಾನು ಮತ್ತು ಕಾರ್ತಿಕ್ ಇಬ್ಬರು ಕೂಡ ಸ್ಪಾಟಿಗೆ ಬರ್ತೇವೆ. ಹುಲಿ ನೋಡೋದಕ್ಕೆ ಅಂತಲೇ ಸ್ಪಾಟಿಗೆ ಬರ್ತೇವೆ. ಗೆಳೆಯರೆ, ನಾನು ಆ ಹುಲಿನ ನಾನು ಚೌಡಳ್ಳಿ ಮ್ಯಾನಿಟರ್ ನೋಡಿದ್ದೀನಿ, ಇಲ್ಲಿ DB ಕುಪ್ಪೆನಲ್ಲಿ ಹಿಡ್ದಿರೋದನ್ನು, ಮಚ್ಚೂರ ಹತ್ರ ಹಿಡಿದಿರೋ ಮ್ಯಾನಿಟರ್ ನೋಡಿದ್ದೀನಿ. ಬಟ್ ಈ ಹುಲಿ ಗಾತ್ರದಲ್ಲಿ ಭಾರಿ ದೊಡ್ಡದು. ಅದು ನೋಡ್ತಾ ಇದ್ರೆ ನಿಮಗೆ ರೋಮಾಂಚನ ಆಗುತ್ತೆ. ಅಷ್ಟು ಬಹಳ ದಷ್ಟಪುಷ್ಟವಾದ ಅದ್ಭುತವಾದ ಹುಲಿ ಅದು. ಆದರೆ ಸಾಮಾನ್ಯವಾಗಿ ಈ ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಇರುತ್ತಲ್ಲ, ಸಂಘರ್ಷ ಇರುತ್ತಲ್ಲ, ಈ ಹುಲಿಗಳು ಈ ರೀತಿ ಕಾಡಿಂದ ಹೊರಗಡೆ ಬಂದು ಮನುಷ್ಯ ಮೇಲೆ ಅಟ್ಯಾಕ್ ಮಾಡೋವಾಗ ಯಾವಾಗ ಮಾಡ್ತವೆ ಅಂತಂದರೆ, ಅವುಗಳ ನಡುವೆ ಟೆರಿಟೋರಿಯಲ್ ಫೈಟ್ ಆದಾಗ ತುಂಬ ಏಟಾಗಿರುತ್ತೆ, ಬೇಟೆ ಆಡೋದಕ್ಕೆ ಶಕ್ತಿ ಇರೋದಿಲ್ಲ, ಒಂದು ಉಗುರುಗಳು ಬಿದ್ದೋಗ್ಬಿಟ್ಟಿರ್ತವೆ, ಹಲ್ಲುಗಳು ಸೌದೋಗ್ಬಿಟ್ಟಿರ್ತವೆ, ಅಥವಾ ಇನ್ನೊಂದು ಹುಲಿ ಜೊತೆ ಫೈಟ್ ಮಾಡ್ಬೇಕಾದ್ರೆ ಮಾರಣಾಂತಿಕವಾಗಿ ಗಾಯ ಆಗಿರ್ತದೆ. ಈ ಟೈಮಲ್ಲಿ ಅವು ಈಸಿ ಪ್ರೈಸ್ ಅಂತಂದರೆ ಹಸು ಕರುಗಳು. ಸೊ ಅವುಗಳನ್ನ ಹಿಡಿಯೋಕೆ ಬರ್ತವೆ. ಅವುಗಳು ಸಿಗದಾದಾಗ ಈಸಿಯಾಗಿ ಮನುಷ್ಯ ಸಿಗ್ತಾನೆ. ಈ ಹುಲಿ ಎಲ್ಲೂ ಗಾಯನೇ ಆಗಿರಲ್ಲ ಈ ಹುಲಿಗೆ, ಎಲ್ಲೂ ಗಾಯನೇ ಆಗಿರಲ್ಲ. ತುಂಬ ದಷ್ಟಪುಷ್ಟವಾಗಿ ಗಂಡು ಹುಲಿ, ತುಂಬ ತುಂಬ ದೊಡ್ಡ, ಭಾಳ ದೊಡ್ಡ ಗಾತ್ರದ ಹುಲಿ. ಬಟ್ ಏನಕ್ಕಿದು ಈ ರೀತಿ ಪ್ರವಾಕಾಗಿ ಮನುಷ್ಯನ ಮೇಲೆ ಬಿತ್ತು, ಆ ಮಗುನ ಎಳ್ಕೊಂಡೋಗಿ ತಿಂತು? ಇದಕ್ಕೆಲ್ಲ ಆನ್ಸರ್ ಇದ್ದೇ ಇದೆ ಗೆಳೆಯರೆ. ಅದನ್ನು ಸೂಕ್ತ ಸಂದರ್ಭದಲ್ಲಿ ಅದನ್ನು ನಿಮ್ಮ ಮುಂದೆ ಇಡ್ತೀನಿ ನಾನು.
ಸಾಯದೆ ಉಳಿದ ಆ ಹುಲಿರಾಯನು ಇಂದು ಅಲ್ಲಿರುವ, ಹಳದಿಯ ಕಣ್ಣಿನ ಆ ಮೃಗರಾಯನು ಹಲ್ಲನ್ನು ಮಸೆದಿರುವ, ಸೇಡಲಿ ಕಾಯುತ್ತ ಕುಳಿತಿರುವ.